ನನ್ನೊಡನೆ ತಿಳಿಸಬಾರದೆ?
ದೇವಿ, ತ್ರೇತಾಯುಗವು ಆರಂಭವಾಗಿ ಬಹಳ ವರ್ಷಗಳೇ ಕಳೆದು ಹೋದವು. ಹಿಂದೆ ದುನ್ಮತ್ತರಾಗಿ ಮೆರೆಯುತ್ತಿದ್ದಾರೆ.
ಹಾಗಾದರೆ ಅವರನ್ನು ಸಂಹರಿಸಿ ಭೂಲೋಕದಲ್ಲಿ ಅವರಿಂದ ನಡೆಯುತ್ತಿರುವ ಅಧರ್ಮವನ್ನು ನಿಲ್ಲಿಸಬಾರದೆ?
ಸಾಧ್ಯವಿಲ್ಲ ದೇವಿ.
ಅಂದರೆ ಅವರ ಸಂಹಾರ ಸಾಧ್ಯವಿಲ್ಲವೇ?
ಇದೇ ಸೃಷ್ಟಿಯ ನಿಯಮದಂತೆ ಹುಟ್ಟಿದವರು ಸಾಯಲೇಬೇಕು. ಇಲ್ಲವಾದಲ್ಲಿ ಭೂಭಾರವು ಹೆಚ್ಚಾಗಿ ನಿಲ್ಲಲು ಸ್ಥಳವಿಲ್ಲದಂತಾಗುವುದು ದೇವಿ.
ಸ್ವಾಮಿ, ಮಾನವರಿಂದ ಆ ದ್ವಿತೀಯ ಪರಾಕ್ರಮಶಾಲಿಯಾದ ದೈತ್ಯರನ್ನು ನಾಶ ಮಾಡಲು ಸಾಧ್ಯವಾಗುವುದೇ?
ದೇವಿ, ಅದಕ್ಕಾಗಿಯೇ ದೇವತೆಗಳ ಅಪೇಕ್ಷೆಯಂತೆ ನಾನು ಮಾನವನಾಗಿ ಜನಿಸುವೆನು. ಮುಂದೆ ಜಯ ವಿಜಯರಿಗೆ ಮಾತು ಮಾತು ಕೊಟ್ಟಂತೆ ಅವರನ್ನು ಮೋಕ್ಷ ನೀಡುವುದು ನಮ್ಮ ಕರ್ತವ್ಯವೂ ಕೂಡ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.